ಇವತ್ತು ನಾವು ಶೃಂಗೇರಿ ಹತ್ರ ಅಗಳಗಂಡಿ ಅಂತ ನವರೇಕಲ್ಲು ಅಂತ ಇಲ್ಲಿ ನನ್ನ ಫ್ರೆಂಡ್ ಮನೆ, ಉದಯ್ ಕುಮಾರ್ ಮತ್ತು ಶೋಭಾ ದಂಪತಿಗಳವ್ರ ಮನೆ ಇದು. ಇಲ್ಲಿ ನೋಡಿ, ಇಲ್ಲೊಂದು ಕಿರಾಲುಬೋಗಿ ಅಂತ. ಈಗ ನೀವು ಮಕ್ಕಳಿಗೂ ಇದು ನೋಡಕ್ ಸಿಗಲ್ಲ. ಇದು 70-80 ವರ್ಷದ ಮರ.
ಓ, ಸಿಕ್ಕಾಪಟ್ಟೆ ಉದ್ದ ಇದೆ.
ಗಟ್ಟಿ ಅಂದ್ರೆ ಕಲ್ಲಿದ್ಲಷ್ಟು ಗಟ್ಟಿ ಅಂದ್ರೆ ನೀವು ಕತ್ತಿ ಗಿತ್ತಿ ಬಾಯೇ ಹೋಗುತ್ತೆ ಕಡಿದ್ರೆ, ಕೊಡ್ಲಿ ಎಲ್ಲ ಅಷ್ಟು ಗಟ್ಟಿ ಕಿರಾಲುಬೋಗಿ ಅಂತ.
ಇದನ್ನ ಯಾವ್ದಕ್ಕೆಲ್ಲ ಉಪಯೋಗಿಸ್ತಿದ್ವಿ?
ಇದು ನೀವು ನಾಟಕ್ಕೆ ಮನೆಗೆಲ್ಲ ಉಪಯೋಗಿಸಿದ್ರೆ ನೀವೇನೋ ಇದೇ ಆಗ್ತಿರ್ಲಿಲ್ಲ ಅದು.
ಆದ್ರೆ ಈಗ ಒಂಚೂರು ಕಡಿಮೆ ಆಗಿದೆಲ್ಲ ಇದು.
ಈಗಿಲ್ಲ. ಈ ನೀವು ಕಿರಾಲುಬೋಗಿ ಯಾವ ಬೋಗಿ ಮರಗಳೇ ಇಲ್ಲ.
ಈಗ ಇದರಲ್ಲಿ ಈ ಪಕ್ಷಿಗಳು ಮತ್ತೆ ಬೇರೆ ಯಾವ್ಯಾವ?
ಇಲ್ಲಿ ನೋಡಿ, ಇಲ್ಲಿ ಕೆಂಜಳಿಲ್ ಬಂದು ಇದ್ರಲ್ಲಿ ಕುತ್ಕೊಳತ್ತೆ. ಯಾಕೆಂದ್ರೆ ನೋಡಿ, ಇದಕ್ಕೆ ಶತ್ರುಗಳಿಗೆ ಅವು ಹೋಗಿ ಮೇಲೆ ಹೋದ್ರೆ ಇದಕ್ಕೆ ಸಾಧಾರಣ ಯಾವ ಹೋಗೋದ್ ಕಷ್ಟ. ಹಂಗಾಗಿ ಅವುಗಳು ಏನ್ ಮಾಡ್ತಿದ್ವು, ಈ ಕೆಂಜಳಿಲು ಹಾರ್ಬೇಕು ಇವೆಲ್ಲ ಇಂಥ ದೊಡ್ಡ ದೊಡ್ಡ ಮರಗಳನ್ನ ಆಯ್ಕೆ ಮಾಡ್ಕೊಂತಿದ್ವು. ಆಯ್ಕೆ ಮಾಡ್ಕೊಂಡು ಇದ್ರೊಳಗಿರುತ್ತೆ, ಇದ್ರೊಳಗೆ ಕೆಂಜಳಿಲು ಇರುತ್ತೆ.
ಅದು ಹೇಳ್ತಾ ಇದ್ರು ಅವರು, ಅದು ಕೆಂಜಳಿಲು ಮತ್ತೆ ಆರೋಪಕ್ಕೆಲ್ಲ ಇದ್ದಾವೆ ಅಂತ.
ಇರ್ತವೆ. ಅದ್ ನೋಡಿ ಎಷ್ಟು ಬುಡ ನೋಡಿ ಎಷ್ಟು ದೊಡ್ಡಕ್ಕಿದೆ, ಎಷ್ಟು ಚೆನ್ನಾಗಿದೆ. ಕಿರಾಲುಬೋಗಿ ಅಂತ ಹೇಳ್ತಾರೆ.
ಕಿರಾಲುಬೋಗಿ. ಅಲ್ಲ, ಇಷ್ಟು ಈ ಗಾತ್ರದ ಈಗ ಮರಗಳು ಸಿಗದೆ ಕಷ್ಟ ಬಿಡಿ.
ಹೌದೌದು, ಇಷ್ಟು ಗಾತ್ರದ ಮರ ಯಾರು ಬಿಡ್ತಾರೆ? ಆಮೇಲೆ ಮಕ್ಕಳಿಗೆಲ್ಲ ಇದೇ ಇಲ್ಲ ನೋಡಿ, ಎಲ್ಲಿ ಗೊತ್ತಿದೆ ಈಗ ಕಿರಾಲುಬೋಗಿ ಅಂದ್ರೆ ಯಾವ್ದೊಂದು ಮರನೇ ಗುರುತು ರೆಕಗ್ನೈಸ್ ಮಾಡಕ್ಕೆ ಸಾಧ್ಯ ಇಲ್ಲ.
ಸಾಧ್ಯ ಇಲ್ಲ.
ಹಾಗಾಗಿದೆ.